ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇದ್ದೀರಾ, ಸೊ ಪಾರಿವಾಳಗಳ ವಿಡಿಯೋ ಮಾಡಿ ಬ್ರೋ, ಪಾರಿವಾಳಗಳ ವಿಡಿಯೋ ಮಾಡಿ ಬ್ರೋ ಅಂತ. ಸೊ ಅದರಿಂದಾಗಿ ಈ ವಿಡಿಯೋದಲ್ಲಿ ಬನ್ನಿ, ನನ್ನ ಹತ್ರ ಇರುವಂಥ ಒಂದು ಬ್ರೀಡಿಂಗ್ ಮೇಲ್ ಬಗ್ಗೆ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಮುಂದೆ ಬರೋಂಥ ವಿಡಿಯೋಸಲ್ಲಿ ಪ್ರತಿಯೊಂದು ಪಾರಿವಾಳ ಬಗ್ಗೆನೂ ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಮಾಡಿ. ಸೊ ಓಕೆ, ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವೀಡಿಯೋಗೆ ಬರೋಣ. ಸೊ ಓಕೆ, ಸ್ವಲ್ಪ ವರ್ಕಲ್ಲೆಲ್ಲ ಬ್ಯುಸಿ ಇದೆ. ಸೊ ಅದರಿಂದಾಗಿ ಡೈಲಿ ಕಂಟಿನ್ಯೂಸ್ ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಸೊ ಪಾರಿವಾಳ ವೀಡಿಯೋಸ್ ಅಂತೂ ಅಪ್ಲೋಡ್ ಮಾಡ್ತಾನೇ ಇಲ್ಲ. ಸೊ ತುಂಬ ಜನ ಕಮೆಂಟ್ಸ್ ಮಾಡ್ತಾನೇ ಇದ್ರಿ. ಸೊ ಅದರಿಂದಾಗಿ ಈಗ ಪಾರಿವಾಳ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಬನ್ನಿ, ನಮ್ಮ ಹತ್ರ ಇರುವಂಥ ಗಿರಬಾಜಿ ಮೇಲ್ ಬರ್ಡ್ ಬಗ್ಗೆ ವೀಡಿಯೋ ಮಾಡ್ತಾ ಹೋಗೋಣ ಬನ್ನಿ. ಸೊ ಓಕೆ, ಈಗ ಮೇಲ್ ಬರ್ಡ್ನ ಇಟ್ಕೋತೀನಿ. ಓಕೆ, ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದೇನೆ ನಮ್ಮ ಗಿರಬಾಜಿ ಮೇಲ್ ಬರ್ಡು. ಸೊ ಅಂದರೆ ಈಗ ಬ್ರೀಡಿಂಗಲ್ಲಿರೋದ್ರಿಂದಾಗಿ ವೀಕ್ ಆಗಿದೆ ಬರ್ಡು. ಸೊ ತುಂಬಾ ವೀಕ್ ಆಗಿದೆ. ಸೊ ಈ ವೀಕಲ್ಲೇ ಆದಷ್ಟು ಎಲ್ಲ ಬರ್ಡ್ಸ್ಗೂ ಡಿವಾರ್ಮಿಂಗ್ ಮಾಡೋಣ. ಸೊ ಅದರದ್ದೆಲ್ಲ ವೀಡಿಯೋಸು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಈಗ ನೋಡ್ಬೋದು, ಇದು ಬಂದು ನಮ್ಮ ಗಿರಬಾಜಿ ಮೇಲ್ ಬರ್ಡು. ಸೊ ನಮ್ಮ ಬ್ರೀಡರ್ ಇದು ಆಲ್ಮೋಸ್ಟ್ ಒಂದು ವರ್ಷದಿಂದ ನಮ್ಮ ಹತ್ರನೇ ಇದೆ ಬ್ರೀಡರು. ಸೊ ಇದಕ್ಕೆ ಒಳ್ಳೆ ಫೀಮೇಲ್ನ ಹಾಕಿ ಜೋಡಿ ಮಾಡಬೇಕು. ಇವಾಗ ಸದ್ಯಕ್ಕಂತೂ ಒಂದು ತಾರಾ ಫೀಮೇಲ್ ಜೋಡಿ ಆಗಿದೆ. ಸೊ ತಾರಾ ಫೀಮೇಲ್ ಜೊತೆ ಬ್ರೀಡಿಂಗಲ್ಲಿ ಇದೆ. ಸೊ ತುಂಬಾ ಮರಿಗಳು ಪಟ್ಟಾಗಲೆಲ್ಲ ನಮಗೆ ಇದರಿಂದ ಬಂದಿದ್ದಾವೆ. ಸೊ ಆಲ್ರೆಡಿ ಇದರಲ್ಲಿ ಬಂದಿರುವಂಥ ಪಟ್ಟಾಗಲು ನಮ್ಮ ಹತ್ರ ಬೇರೆ ಪಾರಿವಾಳಗಳಿಗೆ ಜೋಡಿಯಾಗಿ ಬ್ರೀಡಿಂಗಲ್ಲಿ ಸಹ ಇದ್ದಾವೆ. ಸೊ ಓಕೆ, ಇದ್ರ ನೋಡ್ಬೋದು ಕ್ವಾಲಿಟಿ ಯಾವ ಥರ ಇದೆ ಅಂತ. So feather quality. So okay, high quality ನೋಡ್ಕೊಳ್ಳಿ, head shape high quality. So ಅಲ್ಲಿ ಉಳಿದಂಥ ಪಾರಿವಾಳಗಳೆಲ್ಲ ಮೇವು ತಿಂತದಾವೆ. ಸೊ ಅದರಿಂದಾಗಿ ಪಾರಿವಾಳ ಸ್ವಲ್ಪ ಮಾಡ್ತಾಯಿದೆ. ಓಕೆ, ಇದು ಬಂದು ನಮ್ಮ ಬ್ರೀಡಿಂಗ್ ಮೇಲ್ ಬರ್ಡು. ಸೊ ಇದು ಬಂದು ತುಂಬ ಹೈಟ್ ಆರೋದಿಲ್ಲ. ಸೊ ತುಂಬ ಕೆಳಗಡೆನೇ ಬಾಜಿ ಹೊಡೆಯುತ್ತೆ. ಸೊ ಅಂದರೆ ಕೆಳಗಡೆನೇ ಪಲ್ಟಿಗಳು ಹೊಡಿತಾ ಇರ್ತೈತೆ. ಸೊ ಅದರಿಂದಾಗಿ ಇದನ್ನು ಬ್ರೀಡಿಂಗ್ ಆಗಿಯೇ ಇಟ್ಕೊಂಡಿದ್ದೀರಿ. ಸೊ ಇದರಲ್ಲಿ ಬರೋವಂಥ ಪಟ್ಟಾಗಳಿಗೆ ಒಳ್ಳೆ ಕ್ವಾಲಿಟಿಯಲ್ಲಿ ತುಂಬ ಚೆನ್ನಾಗಿ ಬರ್ತವೆ ಪಟ್ಟಾಗಳು. ಸೊ ಇದಕ್ಕೆ ಒಳ್ಳೆ ಫೀಮೇಲ್ನ ಪೇರಿಂಗ್ ಮಾಡ್ಕೊಳ್ಳೋಣ. ಸೊ ಮತ್ತು ನನ್ನ ಹತ್ರ ತುಂಬ ಈಗ ಪಟ್ಟಾಗಳಿದ್ದಾವೆ. ಸೊ ಆಲ್ಮೋಸ್ಟ್ ಎಲ್ಲ ಪಾರಿವಾಳಗಳನ್ನು ಸೇಲಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಒಂದು ಮೇನ್ ಮೇನ್ ಪೇರ್ ಮಾತ್ರ ಇಟ್ಕೊಂಡು ಉಳಿದಂಥ ಪಾರಿವಾಳಗಳೆಲ್ಲ ಸೇಲ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ, ಯಾಕಂದರೆ ಪಾರಿವಾಳಗಳು ಜಾಸ್ತಿ ಆಗ್ತಾಯಿದ್ದಾವೆ. ಸೊ ನಮ್ಮದು ಕಂಟಿನ್ಯೂಸ್ ಬ್ರೀಡಿಂಗ್ ಕೊಡ್ತಾ ಇದ್ದಾವೆ ಪಟ್ಟಾಗಲು. ಸೊ ಯಾವಾಗ ಪಾರಿವಾಳಗಳು ಜಾಸ್ತಿ ಆಗುತ್ತೋ ಬ್ರೀಡಿಂಗ್ ಪ್ರೋಗ್ರೆಸ್ ಅನ್ನೋದು ಕಡಿಮೆ ಆಗುತ್ತೆ. ಸೊ ರೀಸೆಂಟಾಗಿ ಬ್ರೀಡಿಂಗಲ್ಲಿ ನಮಗೆ ಕಡಿಮೆ ರಿಸಲ್ಟ್ ಅನ್ನೋದು ಸಿಗ್ತಾಯಿದೆ. ಸೊ ನಮ್ಮ ಪಾರಿವಾಳ ಬಂದು ಕಾಲು ಕಚ್ತಾ ಇದೆ ಇಲ್ಲಿ. ಓಕೆ, ಅದಕ್ಕೆ ಬ್ರೀಡಿಂಗ್ ಪ್ರೋಸೆಸ್ ಅನ್ನೋದು ಕಡಿಮೆ ಆಗ್ತಾಯಿದೆ ಮತ್ತು ಮರಿಗಳು ಅಷ್ಟೊಂದು ಡೆವಲಪ್ಮೆಂಟ್ ಬರ್ತಾಯಿಲ್ಲ, ಯಾಕಂದರೆ ಪಾರಿವಾಳಗಳು ತುಂಬ ಇದ್ದಾವೆ. ಸೊ ಆ ಗೂಡ್ಗಾಗಿ, ಅವುಗಳ ಜಾಗಕ್ಕೋಸ್ಕರ ಆಗಲಿ ಕಚ್ಚಾಡೋದು ಜಾಸ್ತಿ ಆಗಿದೆ. ಯಾಕಂದರೆ ನಾವಿಲ್ಲಿದ್ದು ನೋಡಿಕೊಂಡ್ರೆ ಸರೋಗುತ್ತೆ, ನಾವಿಲ್ಲಿಲ್ಲ ಅಂದರೆ ಪಟ್ಟಾಗಳನ್ನ ಚಿಕ್ಕ ಚಿಕ್ಕ ಮರಿಗಳನ್ನ ದೊಡ್ಡ ಪಾರಿವಾಳಗಳೋಗಿ ಕಚ್ಚಾಕ್ಬಿಡೋದು ಈ ಥರ ಮಾಡ್ತಾ ಇರ್ತವೆ. ಸೊ ಅದರಿಂದಾಗಿ ಕೆಲವೊಂದು ಪಟ್ಟಾಗಳನ್ನೆಲ್ಲ ಸೇಲಿಂಗ್ ಮಾಡ್ತೀನಿ. ಸೊ ಮೇಯ್ನ್ ಮೇಯ್ನ್ ಪೇರ್ಸ್ ಮಾತ್ರ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಈ ಪಾರಿವಾಳ ಸಹ ನಮ್ಮ ಹತ್ರನೇ ಇರುತ್ತೆ. ಸೊ ಇದು ಬಂದು ಮೈನ್ ಬ್ರೀಡರ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಒಳ್ಳೆ ಫೀಮೇಲ್ನ ಹಾಕೋಣ. ಆಲ್ರೆಡಿ ನಮ್ಮ ಹತ್ರ ಫೀಮೇಲ್ಸ್ ಇದ್ದಾವೆ, ಅದನ್ನು ಇದಕ್ಕೆ ಪೇರಿಂಗ್ ಮಾಡಬೇಕು. ಅದರದ್ದು ಜೋಡಿ ಇರೋದನ್ನೆಲ್ಲ ಸಪ್ರೇಟ್ ಮಾಡಿ ಪೇರಿಂಗ್ ಮಾಡಿ ಬ್ರೀಡಿಂಗ್ ಮಾಡಿಸೋಣ. ಮತ್ತು ಈಗ ನಮ್ಮ ಹತ್ರ ಸಿಂಗಲ್ ಕಾಕ್ಟೈಲ್ ಇದೆ. ಸೊ ಇದನ್ನು ಸಹ ಬೇರೆ ಕೇಜಿ ಎಲ್ಲಾದರೂ ಶಿಫ್ಟ್ ಮಾಡಿ ಇದನ್ನು ಬ್ರೀಡಿಂಗ್ ಕೇಜಸ್ಗೆ ಹಾಕ್ಕೋತೀನಿ, ಆ ಪಾರಿವಾಳಗಳನ್ನ ಜೋಡಿ ಮಾಡೋದಕ್ಕೆ ಹಾಕ್ಕೋತೀನಿ. ಓಕೆ, ಇದು ಬಂದು ಒಂದು ಚಿಕ್ಕ ಅಪ್ಡೇಟ್ ಕೊಡೋಣ ಅಂತ ವಿಡಿಯೋ ಮಾಡಿದ್ದು. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ಪಾರಿವಾಳ ಅಪ್ಡೇಟ್ಸ್ನ ಸಹ ಕೊಡ್ತೀನಿ. ಮತ್ತು ಎಲ್ಲ ಅಪ್ಡೇಟ್ಸು, ಲಾಫ್ಟ್ ಅಪ್ಡೇಟ್ಸು ಪ್ರತಿಯೊಂದು ನಿಮಗೆ ಕೊಡ್ತಾ ಹೋಗ್ತೀನಿ. ಇನ್ನು ಇಂಟ್ರಡ್ಯೂಸ್ ಮಾಡೋಂತೆ ತುಂಬ ಪಾರಿವಾಳಗಳಿದ್ದಾವೆ. ಸೊ ಯಾಕಂದರೆ ಪಾರಿವಾಳಗಳಿಗೆ ಜಾಸ್ತಿ ಆಗಿರೋದಕ್ಕೆ ಅದರಿಂದಾಗಿ ಒಂದೊಂದು ಪಾರಿವಾಳ ಬಗ್ಗೆನೇ ನಿಮಗೆ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಸೊ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರುತ್ತೆ. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ಇನ್ನೂ ಹೆಚ್ಚಿಗೆ ವೀಡಿಯೋಸ್ನ ಮಾಡ್ತಾ ಹೋಗೋಣ. ಮತ್ತು ಲಾಫ್ಟ್ ಪೂರ್ತಿ ಚೇಂಜ್ ಮಾಡಬೇಕಾಗುತ್ತೆ. ಸೊ ಅದರದ್ದೊಂದು ವೀಡಿಯೋ ಕೊಡ್ತೀನಿ. ಸೊ ಲಾಫ್ಟ್ ಪೂರ್ತಿ ಸೈಡಲ್ಲಿ ಹೊಡೆದಿರೋಂಥ ಮೆಶ್ ಎಲ್ಲ ಪೂರ್ತಿಯಾಗಿ ಹಾಳಾಗ್ಬಿಟ್ಟಿದೆ. ಸೊ ಅವುಗಳನ್ನೆಲ್ಲ ನೀಟಾಗಿ ರೆಡಿ ಮಾಡಿ ಮಾಡಬೇಕಾಗುತ್ತೆ. ಸೊ ಪ್ರತಿಯೊಂದು ನಿಮಗೆ ಅಪ್ಡೇಟ್ಸ್ನ ಮುಂದೆ ಬರೋಂಥ ವೀಡಿಯೋಸಲ್ಲಿ ಕೊಡ್ತಾ ಹೋಗ್ತೀನಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.